ಎಲ್ಲ HUGAR TV ವೀಕ್ಷಕರಿಗೆ ನಿಮ್ಮ ಶಂಭು ಹೂಗಾರ್ ಮಾಡುವ ನಮಸ್ಕಾರ. ಇಂದಿನ ನಮ್ಮ Hugar TVಯ ನಮ್ಮ ಸಮಾಜದ ಸಾಧಕರು ಕಾರ್ಯಕ್ರಮಕ್ಕೆ ಒಬ್ಬ ವಿಶೇಷ ವ್ಯಕ್ತಿ ಅತಿಥಿಯಾಗಿ ಬಂದಿದ್ದಾರೆ. ಮಿಸ್ಟರ್ ಬೀನ್ ಅಂದರೆ ಯಾರು ತಾನೇ ಗೊತ್ತಿಲ್ಲ. ಚಿಕ್ಕ ಮಕ್ಕಳನ್ನ ಹಿಡಿದು ವಯಸ್ಸಾದ ಮುದುಕರಿಗೂ ಗೊತ್ತು. ಮಿಸ್ಟರ್ ಬೀನ್ ಅಂತ ಹೆಸರು ಕೇಳಿದ ತಕ್ಷಣ ಎಲ್ಲರ ಮುಖದಲ್ಲಿ ಒಂದು ಮುಗುಳ್ನಗೆ ಬರುತ್ತೆ. ಅಂತಹ ಮಿಸ್ಟರ್ ಬೀನ್ ನಮ್ಮ ಕರ್ನಾಟಕದಲ್ಲಿದ್ದರೆ ಹೇಗಿರುತ್ತೆ? ಹೌದು, ನಮ್ಮ ಇವತ್ತಿನ ಸಂಚಿಕೆಯಲ್ಲಿ ಪರಿಚಯಿಸ್ತಾ ಇದ್ದೇವೆ ಮಿಸ್ಟರ್ ಬೀನ್ ಎಂದೇ ಖ್ಯಾತಿಯಾಗುತ್ತಿರುವ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಮೂಡಲಿ ಗ್ರಾಮದ ಒಂದು ವಿಶೇಷವಾದ ಪ್ರತಿಭೆ. ಹೆಸರು Manjunath Relekar. ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು ನೀಡಿ ಅನೇಕ ಪ್ರಶಸ್ತಿಗಳನ್ನು ಬಾಚಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಕಿರುಚಿತ್ರ, ಹಿರಿತೆರೆಯ ಸಿನಿಮಾಗಳಲ್ಲೂ ಕೂಡ ಪಾದಾರ್ಪಣೆ ಮಾಡಿದ್ದಾರೆ. ಜೂನಿಯರ್ ಮಿಸ್ಟರ್ ಬೀನ್ ಎಂದೇ ಖ್ಯಾತರಾಗುತ್ತಿರುವಂತಹ Manjunath Relekar ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ಕೊಳ್ಳೋಣ. ಮಂಜುನಾಥ್ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ.
ಧನ್ಯವಾದಗಳು.
ಮಂಜುನಾಥ್ ಅವರೇ, ನೀವು ತುಂಬ ಜನಕ್ಕೆ ನಮ್ಮ ಭಾಗದ ಕಡೆ ಅಂದರೆ ಬೆಳಗಾವಿ ಕಡೆ ಗೊತ್ತಿದ್ದೀರಾ, ಎಲ್ಲ ಕಡೆ ಪರಿಚಯ ಇದೆ. ಸೊ ಆದರೂ ನಿಮ್ಮ ವೈಯಕ್ತಿಕ ಪರಿಚಯವನ್ನು ನಮ್ಮ HUGAR TV ವೀಕ್ಷಕರಿಗೆ ಮಾಡ್ಕೊಳ್ಳಿ.
ನಮಸ್ತೆ, ನಾನು ನಿಮ್ಮ Manjunath Relekar, Belagavi ಜಿಲ್ಲೆಯ ಗೋಕಾಕ್ ತಾಲೂಕಿನ ಮೂಡಲಗಿ ಪಟ್ಟಣದವನು ನಾನು. ನನ್ನ ವಿದ್ಯಾಭ್ಯಾಸ ಡಿಪ್ಲೊಮಾ ಮುಗಿದಿದೆ. ಅಲ್ಲೇ ನನ್ನ ಕುಟುಂಬದೊಂದಿಗೆ ನಾನು ಅಲ್ಲೇ ವಾಸವಾಗಿದ್ದೇನೆ.
ಮಂಜುನಾಥ್ ಅವರೇ, ನೀವು ಬೇಸಿಕ್ಲಿ ಡಿಪ್ಲೊಮಾ ಸ್ಟೂಡೆಂಟು. ಈ ಕಲೆಯ ಬಗ್ಗೆ ಒಲವು ಮೂಡಿದ್ದು ಹೇಗೆ?
ಒಲವು ಮೂಡಿದೆ. ಇದು ವಿದ್ಯಾಭ್ಯಾಸ ನಾನು ಡಿಪ್ಲೊಮಾ ಏನು ಕಲಿತಾ ಇದ್ನಿ, ಆವಾಗ ಮಧ್ಯದಲ್ಲಿ ಮಧ್ಯದಲ್ಲಿ ನಮ್ಮ ಸುರೇಶ್ ಬೆಳವೆ ಅಂತೇಳಿ ಅವರು ಬಣ್ಣ ಹಚ್ಚಲಿಕ್ಕೆ, ಅಂದರೆ ಗಾಂಧೀಜಿ, ಮಹಾತ್ಮ ಗಾಂಧೀಜಿ ವೇಷದಲ್ಲಿ ಕಾಣಿಸ್ಕೋಬೇಕಂತೇಳಿ ಹಠ ತೊಟ್ಟಾಗ, ನಿನ್ನ ಜೊತೆ ನೀನು ಒಬ್ಬನೇ ಅಲ್ಲ, ನಾನು ನಿನ್ನ ಜೊತೆ ಬಣ್ಣ ಹಚ್ತೀನಿ ಅಂತೇಳಿ ಇದು ಮಾಡಿದಾಗ ಅವರು ಇಬ್ಬರು ಜೊತೆಗೇ ಇಡೀ ಕರ್ನಾಟಕ ಮೂಲೆ ಮೂಲೆಯಲ್ಲಿ ನಾವು ಇಡೀ ಕರ್ನಾಟಕ ಧ್ವಜ, ಇದು ಕರ್ನಾಟಕ ಧ್ವಜ ಆಗ್ಬೋದು, ರಾಷ್ಟ್ರ ಧ್ವಜ ಆಗ್ಬೋದು, ಎಲ್ಲ ಹಬ್ಬಗಳಲ್ಲಿ ನಾವು ಮುಖ್ಯವಾಗಿ ಪಾತ್ರವನ್ನು ಮಾಡಿಕೊಳ್ಳುತ್ತಾ ಹೀಗೆ ಬಣ್ಣ ಹಚ್ಚೋದು ನಮ್ಮದು ಸ್ಟಾರ್ಟ್ ಆಯ್ತು.
ಓಕೆ. ಗಣರಾಜ್ಯೋತ್ಸವ. ಮಂಜುನಾಥ್ ಒಬ್ಬ ಗಾಂಧಿ ವೇಷಧರಗಳಾಗಿ, ಕಲಾವಿದರಾಗಿ ಈ ಮಿಸ್ಟರ್ ಬೀನ್ ಎನ್ನುವಂತಹ ಪರಿಕಲ್ಪನೆ ನಿಮ್ಮ ಮನಸ್ಸಲ್ಲಿ ಹೇಗೆ ಮೂಡಿತು, ಯಾಕೆ ಮೂಡಿತು? Manjunath, Manjunath, excuse me Manjunath ರೀ.
ನನಗೇನೂ ಹೋಗಿಲ್ಲ, ಇದು ಆ್ಯಕ್ಟಿಂಗ್ ಅಷ್ಟೇ ಅದ.
Oh my God's,
okay, ನಿಮಗೆ ಅನಿಸ್ತು?
ಗ್ರೇಟ್ ರೀ.
ಇಲ್ಲ, ಇದು ಆ್ಯಕ್ಟಿಂಗ್
ವೀಕ್ಷಕರೇ, ಒಂದ್ಸರಿ ಗಾಬಾಬಿಟ್ಟೆ.
ಇಲ್ಲ, ಇದು ಆ್ಯಕ್ಟಿಂಗು ಹೀಗೆ ಬರುತ್ತೆ. ಅದು ಕಲ್ಪನೆ ಮೂಡಿದ್ದು ಇಷ್ಟೇ. ಸ್ಯಾಂಡಲ್ವುಡ್ನಲ್ಲಿ ನಾನು ಭಾಳ ದಿನ ಆಯಿತು ನಾನು ಹೋಗಲಿಕ್ಕೆ ಟ್ರೈ ಮಾಡ್ತಿದ್ದೆ. ನಾನು ಏನಾದರೂ ಒಂದು ನೋಡಬೇಕು ಅಂದರೆ ನಾನು ನೋಡ್ತಾ ಇದ್ದಾಗ ಮಿಸ್ಟರ್ ಬೀನ್ ಅನ್ನೋ ಕ್ಯಾರೆಕ್ಟ್ರು ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಎಲ್ಲೂ ಕಂಡು ಬಂದಿಲ್ಲ.
ಓಕೆ, ನಿಜ ನಿಜ.
ಅದಾದಮೇಲೆ ಇದು ಇಲ್ಲ ಅಂತ ತಿಳಿದುಕೊಂಡಾಗ ಒಂದು 4-5 ತಿಂಗಳು ನಾನು ಅವರ ವಿಡಿಯೋಗಳನ್ನು, ಶೋಗಳನ್ನು, ಟಿವಿಯಲ್ಲಿ ಸೀರಿಯಲ್ ಎಲ್ಲ ನೋಡಿ ಕರಗತ ಮಾಡಿಕೊಂಡೆ.
ಹ್ಞೂ ಹ್ಞೂ ಓಕೆ
ಆಮೇಲೆ ಒಂದೊಂದನ್ನಾಗಿ ನಮ್ಮ ಫಸ್ಟ್ ಟೈಮ್ ನಾನು ಬೆಂಗಳೂರಲ್ಲೇ ಮಾಡಿದೆ. ಆಮೇಲೆ ನಮ್ಮ ಕಾಲೇಜಲ್ಲೇ ಅದು ಮಾಡಿದೆ.
ಓಕೆ ಓಕೆ.
ಆ ಕಾಲೇಜಲ್ಲಿ ಸಕ್ಸಸ್ ಕಂಡಾಗ ನಾನು ಇದನ್ನೇ ಏಕೆ ನಾನು ಮಾಡಬಾರ್ದು, ಇದ್ರ ಮೂಲಕ ನಾನು ಪರಿಚಯ ಯಾಕೆ ಆಗಬಾರ್ದು ಸ್ಯಾಂಡಲ್ವುಡ್ನಲ್ಲಿ, ಸಿನಿಮಾ ಅಂಗಳಕ್ಕೆ ನಾನು ಯಾಕೆ ಕಾಲಿಡಬಾರ್ದು ಅಂತೇಳಿ ನನ್ನ ಒಂದು ಐಡಿಯಾ ಹೊಳೆಯಿತು, ದೊಡ್ಡ ಹಳೆ ಐಡಿಯಾ ಹೊಳೆದಾಗ ನಾನು ಇದನ್ನೇ.
ಹ್ಞೂ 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 ಓಕೆ ಓಕೆ ಓಕೆ. ಸೊ ಅಲ್ಲಿಂದ ನೀವು ಈ ಪ್ರಯಾಣ ಸ್ಟಾರ್ಟ್ ಮಾಡಿದಿರಾ?
ಹೌದು, ಈ ನನ್ನ ಕಲೆಗೆ, ಮಿಸ್ಟರ್ ಬೀನ್ ಕಲೆಗೆ ಏನಿದೆಯಲ್ಲ, ನಮ್ಮ ಸ್ನೇಹಿತ ಬಂಧು ಬಳಗ ಎಲ್ಲ ಸಹಾಯ ತುಂಬಾ ಮಾಡ್ತಾಯಿದ್ದಾರೆ.
ನಿಮ್ಮ ಸ್ನೇಹಿತರ ಸಹಕಾರ ಯಾವ ರೀತಿ ನಿಮ್ಗೆ ಸಿಗ್ತಾ ಇದೆ?
ನಮ್ಮ ಸ್ನೇಹಿತರ ಸಹಕಾರ ಅಂದರೆ ಪತ್ರಿಕಾ ಮಾಧ್ಯಮದಲ್ಲಿ ಹಾಗೂ ಎಲ್ಲ ಫೇಸ್ಬುಕ್ ಆಯಿತು, ವಾಟ್ಸಪ್ ಆಯಿತು, ನಾನು ಏನೋ ವಿಡಿಯೋಗಳನ್ನ ಹಾಕಲಿ ನಾನು ಎಲ್ಲ ಜನರಿಗೆ ಮುಟ್ಟಿಸೋದಾಗಲಿ, ಮತ್ತು ಗಣ್ಯ ವ್ಯಕ್ತಿಗಳ ಕಡೆ ನಮ್ಮ ಭೇಟಿ ಮಾಡಿಸೋದಾಗಲಿ, ಎಲ್ಲವನ್ನು ಅವರು ಏನೋ ನನಗೆ ಸಹಾಯ, ಹಣದ ಕೊರತೆ ಇದ್ದರೂ ಅವರು ನಿಭಾಯಿಸ್ಕೊಂಡು, ನೀವು ಹೀಗೆ ಮಾಡ್ತಾ ಇದ್ದಾನಪ್ಪ, ಹಿಂಗೆ ಹೊಂಟಿದಾನ, ನಿಮ್ಮ ಕೈಲೇ ಸಹಾಯ ಮಾಡಿರಿ, ಇವ ಎಲ್ಲ ಮುಂದೆ ಹೋಗಿ ನಮ್ಮನ್ನೆಲ್ಲ ಇದು ಮಾಡ್ತಾನೆ ಅಂತೇಳಿ ಇದರಿಂದ ಒಂದು ಅವನಿಂದನೂ ಕೂಡ ಎಷ್ಟೋ ಮಕ್ಕಳಿಗೆ ಒಂದು NGO ನಡೀತಾಯಿದೆ.
ಓಕೆ. ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
NGOನಲ್ಲಿ ಹತ್ತಾರು ಪ್ರೋಗ್ರಾಮ್ಗಳನ್ನು ಹಾಕೋತಾ ಇದ್ದೇವೆ ನಾವು, ಎಲ್ಲ ಪಬ್ಲಿಸಿಟಿ ಆಗ್ತಾಯಿದೆ.
ಹ್ಞೂ
ನಾವು NGO ನಮ್ಮ ಸಂಬಂಧ ಅಲ್ದ ಎಲ್ಲರ ಸಂಬಂಧ ಅಂತೇಳಿ ನಾವು ದುಡಿತಾ ಇದ್ದೀವಿ.
NGO ಏನದು? ಯಾವ್ದು ಬಗ್ಗೆ ಮಾಡ್ತಾ ಇದ್ದೀರಾ?
NGO ಅಂದರೆ ನಮ್ಮದು ಯುವ ಜೀವನ ಸೇವಾ ಸಂಸ್ಥೆ ಅಂತೇಳಿ ಮೂಡಲಗಿ ಇದೆ ಅದು.
ಓಕೆ
ನಮ್ಮದು 12ರಿಂದ 14 ಜನದ ಟೀಮ್ ಇದೆ.
ಓಕೆ.
ಅದು ಒಳ್ಳೆಯ ಕೆಲಸ ಅಂದರೆ ಕಂಪ್ಯೂಟರ್ ಶಿಕ್ಷಣ ಆಯಿತು, ಮತ್ತು ಮಕ್ಕಳಿಗೆ ನಾನು ಫಸ್ಟಕ್ಕೆ ಬೆಂಗಳೂರಿಂದ ಒಂದು ಕಾಂಟ್ಯಾಕ್ಟ್ ಸಂಪರ್ಕಿಸಿದಾಗ ಯೂತ್ ಫಾರ್ ಸೇವಾ ಅಂತ ಇತ್ತು ಅದು NGO.
ಹ್ಞೂ ಹ್ಞೂ ಓಕೆ
ಅದ್ರ ಮೂಲಕ ನಾನು ಸಂಪರ್ಕ ಮಾಡಿದಾಗ ಅವರು ಎಲ್ಲೆಲ್ಲಿ ಬಡ ಮಕ್ಕಳ, ವಿಶೇಷವಾಗಿ ಕನ್ನಡ ಶಾಲೆಗಳನ್ನು ಹುಡುಕಿ ಅಂಥ ಬಡ ಮಕ್ಕಳಿಗೆ ಇದು ಬ್ಯಾಗ್ಸ್ಗಳನ್ನು, ಬುಕ್ಸ್ಗಳನ್ನ, ಪೆನ್ಸಿಲ್ಗಳನ್ನ ಎಲ್ಲ ಸಪ್ಲೈ ಮಾಡ್ತಿತ್ತು.
ಓಕೆ. ಹ್ಞೂ ಹ್ಞೂ
ಅದನ್ನು ಒಂದು 2 ವರ್ಷ ಮುಗಿತಾ ಇದ್ದ ಮೇಲೆ ನಾವು ನಮ್ಮ ಇಲ್ಲಿ ಗಣ್ಯ ವ್ಯಕ್ತಿಗಳ ಕಡೆಯಿಂದ ಮೂಡಲಗಿ ಪಟ್ಟಣದ ಏನು ನಾಗರಿಕರು ಏನಿದ್ದಾರೆ ಗಣ್ಯ ವ್ಯಕ್ತಿಗಳ ಕಡೆಯಿಂದ ಅಮೌಂಟನ್ನು ನಾವು ಕಲೆಕ್ಟ್ ಮಾಡಿ ನಾವೇ ಒಂದು ಗುಂಪು ಕಟ್ಕೊಂಡು ಅಲ್ಲೇನೇನು ಬಡ ಮಕ್ಕಳಿದ್ದಾರೆ, ಎಲ್ಲೆಲ್ಲಿ ಏನೇನು ಸಪ್ಲೈ ಆಗ್ತಾಯಿಲ್ಲ, ಅವ್ರ ಮನೆಯಲ್ಲಿ ಏನೇನಿದೆ ಎಲ್ಲ ಕೊರತೆಯನ್ನು ನೀಗಿಸಿ ನಾವಲ್ಲಿ ಸಹಾಯ ಮಾಡುವಲ್ಲಿ ಯಶಸ್ವಿ ಆಗ್ತಾ ಇದ್ದೇವೆ.
ಹ್ಞೂ ಹ್ಞೂ ಕಲೆಕ್ಟ್ ಮಾಡಿ. ಹ್ಞೂ Nice nice nice.
ಇನ್ನೊಂದು ವಿಶೇಷ ಹೇಳ್ಬೇಕಂದ್ರೆ ನಮ್ಮನ್ನೆಲ್ಲ ಟೀಮ್ ಇದರಲ್ಲಿ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಜಾಸ್ತಿ ಇದ್ದಾರೆ.
ಹ್ಞೂ ಹ್ಞೂ
ಅದೊಂದು ನಮ್ಮ ಹೆಮ್ಮೆ ವಿಷಯ.
ಓಹೋ ಹೋ.
ಯಾಕೆಂದರೆ ನಮ್ಮ ಕನ್ನಡ ಶಾಲೆಯಲ್ಲಿ ನಾವು ಕಲಿತ ಗುರುಗಳು ಏನೋಪ್ಪ ನಮ್ಮ ಸ್ಕೂಲಲ್ಲಿ 70-80% ಮಾಡಿದವರು ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಇರಬೇಕಾದ್ರೆ ನಮ್ಮ ಆ್ಯಕ್ಚುಲಿ ನಾವು just pass students ನಾವು ಎಲ್ಲ ಒಗ್ಗೂಡ್ಕೊಂಡು ಏನೋ ಒಂದು ಸಮಾಜಕ್ಕೆ ಏನೋ ಹೆಲ್ಪ್ ಮಾಡ್ತಾಯಿದ್ದೀವಿ ಅಂತೇಳಿ ಮಾತಾಡ್ತಾ ಇದ್ದಾರೆ ಜನ.
Okay, just pass students. ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸೇ ದೇಶ ಕಟ್ಟೋರ್ರಿ.
ಓಕೆ, ಅದನ್ನು ನಾವು ನಿಜ ಮಾಡಕ್ಕೆ ಹೊಂಟಿದ್ದೀವಿ. ಏನೋ ಅವ್ರವ್ರ ಹತ್ರ ನಾವು ಕೈ ಚಾಚ್ತೀವಿ, ಇಲ್ಲ ಅನ್ನಲ್ಲ, ಅದು ನಮ್ಮ ಜನತೆಗೇ ಸಹಾಯ ಆಗುತ್ತೆ. ಅವರು ಕೂಡ ಅದನ್ನು ಸಪೋಸ್ ಕೇಳಲ್ಲ, ಎಲ್ಲರೂ ನಮ್ಗೆ ಒಳ್ಳೆಯ ಮನಸ್ಸಿಂದಾನೇ ಸಹಾಯ ಮಾಡ್ತಿದ್ದಾರೆ.
Good good, cut it. ನಿಮ್ಮ ಕಾಲೇಜಿನ ಜೀವನ ಹೇಗಿತ್ತು?
ಕಾಲೇಜ್ ಜೀವನ ಅಂದರೆ ಫಸ್ಟು ಮತ್ತು ಸೆಕೆಂಡು ನಮ್ಮ PUC ಮೂಡಲ್ಗಿಯಲ್ಲೇ ಮುಗಿಸಿದೆ.
ಹ್ಞೂ. ಓಕೆ.
ಆಮೇಲೆ ನಾನು ಬಟ್ಟೆ ಅಂಗಡಿಯಾಗ ಕೆಲಸ ಮಾಡ್ತಾನೆ ಡಿಪ್ಲೊಮಾ ಓದ್ಬೇಕನ್ನೋದ್ರಲ್ಲಿ ನಮ್ಮ ಸುತ್ತಮುತ್ತ ಡಿಪ್ಲೊಮಾ ಕಾಲೇಜ್ಗಳಿಲ್ಲ, ಬಿಟ್ಟರೆ ಗೋಕಾಕ್ ಹೋಗ್ಬೇಕು, ಇಲ್ಲಾಂದರೆ ಮಾಲಿಪುರಕ್ಕೆ ಹೋಗ್ಬೇಕು.
ಹ್ಞೂ. ಓಕೆ. ಹ್ಞೂ ಹ್ಞೂ. ಓಕೆ
ಅದೇ ನಾನು ಏನು ವಿಚಾರ ಇದು ಮಾಡ್ತಿದ್ನಲ್ಲ, ಆವಾಗಲೇ ಒಂದು ಕಾಲೇಜ್ ಉದ್ಭವ ಆಗಿತ್ತು, KLE society. KLE society ನನಗೆ ಅಧಿಕವಾಗಿ ನನಗೆ ಸಹಾಯವನ್ನು ಕೊಟ್ಟಿದೆ.
okay.
ಯಾಕೆಂದರೆ ನಾವು ಫಸ್ಟ್ ಸೆಮ್ ಹಿಡ್ಕೊಂಡಾಗ ನಾನು ಏನೂ ಗೊತ್ತಿಲ್ಲ, ಜಸ್ಟ್ ಮಂಜುನಾಥ್.
ಹ್ಞೂ
ಸೆಕೆಂಡ್ ಸೆಮ್ ಹೋದಾಗೂ ಏನೂ ಗೊತ್ತಿಲ್ಲ, ಯಾಕೆಂದರೆ ನಾನು ಹೈಲೈಟ್ ಆಗಿದ್ದು ಒಂದು ಆರ್ಟಿಕಲ್ ಮುಖಾಂತರವಾಗಿ ನಾನು ಹೈಲೈಟ್ ಆಗಿದೆ.
ಹ್ಞೂ ಹ್ಞೂ. ಓಕೆ.
ಈಗಲೂ ಸಹಿತ ನಾವು ಕಾಲೇಜ್ ಬಿಟ್ಟು 2 ವರ್ಷ ಆಯಿತು, ಆದರೂ ಕೂಡ ನನಗೆ ಕಾಲ್ ಮಾಡ್ತಾರೆ ಪ್ರಿನ್ಸಿಪಲ್ ಇಟ್ಕೊಂಡು, ನಮ್ಮ HOD ಇಟ್ಕೊಂಡು ಎಲ್ಲರೂ. ನಮ್ಮ ಸಿವಿಲ್ ಬ್ರ್ಯಾಂಚ್ ಅಷ್ಟೇ ಅಲ್ಲ, ಎಲ್ಲ 5 ಬ್ರ್ಯಾಂಚು ಕೂಡ ನನಗೆ ಅಗದಿ ಏನು ನಮ್ಮ ಮನೆಯವರ ಥರ ನಮ್ಗೆ ಟ್ರೀಟ್ ಮಾಡ್ತಾಯಿದ್ದಾರೆ. ಅದೇ ನಮ್ಗೆ ಖುಷಿ ಸಂಗತಿ.
ಪತ್ರಿಕೆ ಬರೀತೀರಂತ ಇದ್ರಿ, ಪತ್ರಿಕೆಗೆ ಏನು ಯಾವ ವಿಷಯ ಕುರಿತು ಬರಿತಾ ಇದ್ರಿ ಪತ್ರಿಕೆಗೆ?
ಪತ್ರಿಕೆ ಅಂದರೆ ಸಾಮಾನ್ಯವಾಗಿ ನನಗೆ ಬಂದಿದ್ದು ಅದೇ ಸೆಕೆಂಡ್ ಸೆಮ್ಮಲ್ಲಿ ಇರುವಾಗ ಏನಾದರೂ ಒಂದು ಕತೆ ಆದಿದ್ದು ಬರಿಬೇಕಂತ ನಾನು ಏನು ಮಾಡಿದಾಗ, ಅಭಿಷೇಕ್ ಬೆಳಕೂಡಂತೆ ನಮ್ಮ ಅವನು ಸ್ನೇಹಿತ, ಅವನು ಒಂದು ಪ್ರೈಸ್ ಏನೋ ಒಂದು ಆರ್ಟಿಕಲ್ ಕೊಟ್ಟಿದ್ದ ಒಂದು ಪತ್ರಿಕೆಗೆ.
ಹ್ಞೂ. ಓಕೆ ಓಕೆ. ಹ್ಞೂ
ಅವನು ಮನೆಯವರೆಗೂ ಒಂದು ದುಡ್ಡು ಬಂದಿತ್ತು. ಅದು ನಾನೇ ಟ್ರೈ ಮಾಡೋದು, ಒಂದು ಆರ್ಟಿಕಲ್ ಕೊಟ್ಟೆ, 2 ಆರ್ಟಿಕಲ್ ಕೊಟ್ಟೆ, 3 ಆರ್ಟಿಕಲ್ ಕೊಟ್ಟೆ, ಏನೂ ಬರಲಿಲ್ಲ.
ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ.
ನಾನು ನೋಡಿದೆ ಹಾಗೆ try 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 will the success ಅಂತ ನಂಗೆ ಗೊತ್ತೇ ಇತ್ತಲ್ಲ.
ಓಕೆ.
ಆವಾಗ ಒಂದು ಆರ್ಟಿಕಲ್ ಬೆಂಗಳೂರು ಕಳಿಸ್ದೆ ಅದನ್ನ ಕಳಿಸ್ದೆ, ವಿಜಯ ಕರ್ನಾಟಕದಲ್ಲಿ ಅದು ಬಂದಿತ್ತು ಅದು ಆರ್ಟಿಕಲ್.
ಹ್ಞೂ ಹ್ಞೂ.
ಅದನ್ನು ಕಳಿಸ್ದೆ. ನಮ್ಮದು ಅವರು ಏನು ತೊಗೊಂಡ್ರಲ್ಲ ಆರ್ಟಿಕಲ್ಲು, ಅವ್ರ ಸಜೆಷನ್ ಕೇಳಿದೆ. ಯಾಕೆಂದರೆ ಒಂದೇ ವಿಷಯ ಏನು ಕೊಡಲ, ಏನೋ 5 ವಿಷಯಗಳನ್ನು ಕೊಡಲ ಅಂತೇಳಿ.
ಓಕೆ.
ಇಲ್ಲಪ್ಪ, ಇದು ಒಂದೇ ವಿಷಯ, ನಿಂದೇನಿದೆ ನಿನ್ನ ಸಿವಿಲ್ ಕ್ಷೇತ್ರದಲ್ಲಿ ಏನಿದೆ ಅದನ್ನೇ ಕಳಿಸು, ನೀನು ತುಂಬ ಜಾಣ ಇದೆಯಾ, ನಿನಗೆ ಆಗುತ್ತೆ ಅಂತೇಳಿ.
ಹ್ಞೂ.
ಅದು ನನಗೆ ಆಣೆ ಬಲ ತಂದು ಕೊಡ್ತು.
ಓಕೆ
ಆಣೆ ಬಲ ತಂದು ಕೊಡ್ತು.
ಓಕೆ.
ಒಂದು 2 ದಿನ ಕೂತು ನೈಟೆಲ್ಲ ಬರೆದೆ ಕಳಿಸಿದೆ. ಅದೇನೋ ದೇವ್ರ ಭಗವಂತ ಅದು ಡಾಕ್ಟ್ರ್ ಹೇಳಿದ್ದು ಹಾಲನ್ನು ಇದು
ವೈದ್ಯ ಹೇಳಿದ್ದು ಹಾಲವನ್ನ, ಸೊ ನರ್ಸ್ ಹೇಳಿದ್ದು ಹಾಲನ್ನ, ರೋಗಿ ಬಯಸಿದ ಹಾಲು.
ಹಾಂ ಹಾಂ ಅಲ್ಲ, ರೋಗಿ ಬಯಸಿದ್ದು ಹಾಲು ಅನ್ನ ಅದಂಗೆ ಆಗಿಬಿಡ್ತು. ಅದು ತುಂಬ ಖುಷಿ ಅನಿಸ್ತು.
ಓಕೆ
ಫಸ್ಟ್ ಅತ್ಯುತ್ತಮ ಬಹುಮಾನವನ್ನು ನಂದಾಗಿಸ್ಕೊಂಡೆ, ತುಂಬ ಖುಷಿ ಆಯಿತು.
ಓಕೆ ಓಕೆ.
ಇದನ್ನು ಏನೋ ಕ್ರ್ಯಾಶ್ ಆಗಿತ್ತು ನಮ್ಮ ಕಾಲೇಜಲ್ಲಿ, ಅದು ಗೊತ್ತಿದೆಯಲ್ಲ ಏನಲ್ಲ.
ಹ್ಞೂ.
ಪ್ರಿನ್ಸಿಪಲ್ಲು ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ನನ್ನ ಕರೆಸಿ ಅಭಿನಂದನೆ ಮಾಡಿದ್ರು.
ಓಕೆ
ಅದನ್ಕು ನನಗೆ ಜೀವನದಲ್ಲಿ ಅಷ್ಟು ಖುಷಿ ಪಟ್ಟಿರೋ ಕ್ಷಣನೇ ಇಲ್ಲ.
Oh, nice nice nice, that's good.
ಹೀಗೆ ಮುಂದುವರಿತಾ ಮುಂದುವರಿತಾ ಒಂದು ಎರಡನೇ ಆರ್ಟಿಕಲ್ ಕಳಿಸ್ದೆ ಉಡುಪಿಲಿ, ಅದು ರಾಜ್ಯ ಮಟ್ಟದಲ್ಲಿ ಸೆಕೆಂಡ್ ಬಂತು, ಮೂರನೇದ್ದು. ಮತ್ತು ಹಾಗೆ ಹಾಗೆ ಕಳಿಸ್ತಾ ಇಲ್ಲಿವರೆಗೂ ಒಂದು 14ರಿಂದ ಒಂದು 15 ಅವಾರ್ಡ್ ತೊಗೊಂಬಂದಿದ್ದೀವಿ.
Article ಅವಾರ್ಡ್ಗಳ. ಓ ಓಕೆ, ನೈಸ್.
ಭಾಳ ಖುಷಿ ಆಗ್ತದೆ. ಇನ್ನೂ ಸಾಧನೆ ಮಾಡಬೇಕು.
ಒಂದು ಉತ್ತಮವಾದ ಪ್ರತಿಭೆ.
ಪತ್ರಿಕೆಯಲ್ಲಿ ಅಂತೂ ವಿಜಯ ಕರ್ನಾಟಕದಲ್ಲಿ ಗ್ರೀನ್ ಅಂಬಾಸೆಡರ್ ಅಂತೆ ಸೆಲೆಕ್ಟ್ ಆದೆ. ಅಲ್ಲಿಯೂ ಕೂಡ ಅತ್ಯುತ್ತಮ ಕೆಲಸಗಾರ ಅನ್ನಿಸ್ಕೊಂಡೆ. ಎಷ್ಟೋ ಜನ ಸಂದರ್ಶನ ಮಾಡಿ ಪತ್ರಿಕೆಯಲ್ಲೆಲ್ಲ ಆರ್ಟಿಕಲ್ ಬಂದಿದ್ದಾವೆ, ಇನ್ನೂ ಕೂಡ ಬರ್ತಾ ಇದ್ದಾವೆ.
Nice nice nice. Manjunath, ನಿಮ್ಮ ಕುಟುಂಬದ ಸಹಕಾರ ಹೇಗೆ ದೊರೀತಾ ಇದೆ ನಿಮಗೆ?
ಹೇಳಿ. ಕುಟುಂಬದ ಸಹಕಾರ ಅನ್ನೋದಕ್ಕಿಂತ ಅದು ಬೆಂಬಲ ಹಿಂದೆ ಇದೆ.
ಓಕೆ. ಹ್ಞೂ ಹ್ಞೂ
ಓಕೆ, ಅದನ್ನ ಹೇಳಲೇಬೇಕಾಗಿಲ್ಲ. ನಮ್ಮ ತಾಯಿ ಆಗ್ಬೋದು, ನಮ್ಮ ತಂದೆ, ಮತ್ತು ನಮ್ಮ ದೊಡ್ಡಪ್ಪ, ನಮ್ಮ ತಮ್ಮ ಎಲ್ಲರೂ ಕೂಡ ನಾನು ಹೋಗ್ತಾ ಇರೋ ಹಾದಿನೇ ಒಳ್ಳೆಯದು, ಅವನೇನು ಕೆಟ್ಟದೇನು ಮಾಡ್ತಿಲ್ಲ, ಒಳ್ಳೇದು ಮಾಡ್ತಾ ಇದ್ದಾನೆ ಅಂತೇಳಿ ಸುಮ್ಮನೆ ಇದು ಬಿಟ್ಟಿದ್ದಾರೆ.
ಹ್ಞೂ ಓಕೆ, ನಿಜ ನಿಜ.
ಬೆಂಬಲ ಅನ್ಕೂ ಸಾಕಷ್ಟಿದೆ.
ಮಂಜುನಾಥ್, ಕನ್ನಡ ಚಿತ್ರರಂಗದಲ್ಲಿ ಕೆಲವು ಅವಕಾಶಗಳು ಬರ್ತಾ ಇದ್ದಾವೆ ಅಂತ ಹೇಳಿದ್ರಿ, ಹಾಗೆ ಕೆಲವು ಕಿರುಚಿತ್ರಗಳಲ್ಲಿ ಹಾಗೂ ಸಿನಿಮಾಗಳಲ್ಲಿ ನಟಿಸಿದ್ರಿ ಅಂತ ಹೇಳಿದ್ರಿ. ಅಲ್ಲಿ ಯಾವ ಥರದಂತಹ ಪಾತ್ರಗಳನ್ನು ನೀವು ನಿಭಾಯಿಸಿದ್ದೀರಾ?
ಓಕೆ, ಇದು ಶಾರ್ಟ್ ಮೂವಿನಲ್ಲಿ ಮುತ್ತಿನಂಥ ಮಗಳಿನಲ್ಲಿ ಮಹಾತ್ಮ ಗಾಂಧೀಜಿಯಾಗಿ ಆ್ಯಂಡ್ ಮಿಂಚು ಅಂತೇಳಿ ಇದು ಶಾರ್ಟ್ ಮೂವಿ ಮಾಡಿದ್ವಿ.
ಓಕೆ
ಅಲ್ಲಿ ಒಂದು ಸಣ್ಣ ಯುವಕನ ಪಾತ್ರವನ್ನು ಮಾಡಿದ್ದೇನೆ.
ಓಕೆ
ಮತ್ತು ಈಗ ಮೊನ್ನೆ ತಾನೇ ಜೈಸೂರ್ಯ ಅಂತೇಳಿ ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದ್ದೇನೆ.
ಓಕೆ.
ವಿಲನ್ ಕ್ಯಾರೆಕ್ಟರ್ಗೆ ಆ್ಯಕ್ಟ್ ಮಾಡಿದ್ದೇವೆ ಅದೇ.
ಸೊ ಖಳನಾಯಕನಾಗಿ ಆ್ಯಕ್ಟ್ ಮಾಡ್ತಾ ಇದ್ದೀರಾ? Okay okay, good. Hugar ಟಿವಿಯ ನಮ್ಮ ಸಮಾಜದ ಸಾಧಕರು ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು Manjunath?
ಓಕೆ, Hugar TV ನೋಡ್ರಿ, the best performance and good think.
Okay.
Hugar TV ಎಲ್ಲಿದೆ ಅಂದರೆ ಸಮಾಜದ ಸಾಧಕರು ಎಲ್ಲಿದ್ದಾರೆ, ಎಲ್ಲಿ ಬೆಳೀತಾ ಇದ್ದಾರೆ, ಯಾರು ಬೆಳೀಬೇಕಾಗಿದೆ, ಅವ್ರಿಗೆ ಏನು ಬೇಕಾಗಿದೆ, ಸಮಾಜಕ್ಕೆ ಹೇಗೆ ಪರಿಚಯಿಸ್ಬೇಕು, ಅದನ್ನೆಲ್ಲ ಮಾಡ್ತಾಯಿದೆ.
ಹ್ಞೂ.
ಅದಕ್ಕೊಂದು ನನ್ನ ಕಡೆಯಿಂದ ದೊಡ್ಡ ನಮಸ್ಕಾರಗಳು. ಹೀಗೆ ಬೆಳೀಲಿ, ಎತ್ತರಕ್ಕೆ ಬೆಳೀಲಿ. ಹೂಗಾರ್ ಚಾನಲ್ ಆನ್ಲೈನಲ್ಲಿ ಅಷ್ಟೇ ಅಲ್ಲದೆ ಒಂದು ದೊಡ್ಡದು ನಿಮ್ಮ ಚಾನಲ್ ಆಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಸ್ಬೇಕು.
Thank you, thank you mister Manjunath.
Okay,
ನಿಮ್ಮ ಈ ಮಿಸ್ಟರ್ ಬೀನ್ ಪಾತ್ರವು ಉತ್ತುಂಗವಾದಂತಹ ಯಶಸ್ಸನ್ನು ಪಡೆಯಲಿ. ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆಯ ಪಾತ್ರಗಳು ಸಿಕ್ಕು ಉತ್ತಮವಾದಂತಹ ಜನಪ್ರಿಯತೆಯನ್ನು ನೀವು ಗಳಿಸಿ ಎಂದು ನಮ್ಮ Hugar TV ಹಾರೈಸುತ್ತದೆ.
thank you, thank you so much. Hugar ಟಿವಿಗೆ ಒಳ್ಳೆಯದಾಗಲಿ.
Thank you. ವೀಕ್ಷಕರೇ, ನಿಮ್ಮ ಊರಿನಲ್ಲಿರುವಂತಹ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ, ಹಬ್ಬ ಜಾತ್ರೆಗಳಾಗಲಿ, ನಿಮ್ಮ ಕಾರ್ಯಕ್ರಮವನ್ನು ಮೆರುಗುಗೊಳಿಸುವಂತಹ ಒಂದು ಕಾರ್ಯಕ್ರಮವನ್ನು ನಮ್ಮ ಮಿಸ್ಟರ್ ಬೀನ್ ನೀಡುತ್ತಾರೆ. ಸೊ ಅವರನ್ನು ಸಂಪರ್ಕಿಸಲು ಈ ಕೆಳಗಿನ ನಂಬರ್ಗೆ ಕರೆ ಮಾಡಿ. ನಮ್ಮಲ್ಲಿನ ಪ್ರತಿಭೆಗಳನ್ನು ಹುಡುಕೋಣ, ಬೆಳೆಸೋಣ, ಅವರಿಗೆ ಬೆನ್ನೆಲುಬಾಗಿ ನಿಲ್ಲೋಣ ಅಂತ ಹೇಳ್ತಾ ಇವತ್ತಿನ ನಮ್ಮ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಬರ್ತೇನೆ ಒಬ್ಬ ವಿಶೇಷವಾದ ಸಾಧಕರೊಡನೆ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Hugar ಟಿವಿಯನ್ನು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಫ್ರೆಂಡ್ಸ್ಗೆ ಹೇಳಿ ಶೇರ್ ಮಾಡಿ ಅಂತ. ಧನ್ಯವಾದ, ನಮಸ್ಕಾರ.